ಕಾಂಗ್ರೆಸ್ ದುರಾಡಳಿತದ ವಿರುದ್ಧ ಪ್ರಶ್ನಿಸಿದರೆ ಎಫ್ಐಆರ್ ದಾಖಲಿಸುವ, ಧಮಕಿ ಹಾಕುವ ಪ್ರವೃತ್ತಿ ನಡೆಯುತ್ತಿದೆ. ಆದರೆ ಕಳೆದ 20-25 ವರ್ಷಗಳಿಂದ ಬಿಜೆಪಿ ಅವಧಿಯಲ್ಲಿ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ನಾವು ಕೆಟ್ಟದಾಗಿ ನಡೆದುಕೊಂಡಿದ್ದೇವೆಯೇ ಎಂದು ಬಿಜೆಪಿ ಮಡಿಕೇರಿ ನಗರಾಧ್ಯಕ್ಷ ಉಮೇಶ್ ಸುಬ್ರಮಣಿ ಪ್ರಶ್ನಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿನಯ್ ಸಾವಿನ ಪ್ರಕರಣದಲ್ಲಿ ತೆನ್ನಿರ ಮೈನಾ ಮತ್ತು ಶಾಸಕರ ಹೆಸರು ಉಲ್ಲೇಖವಿರುವುದರಿಂದ ಎಫ್ಐಆರ್ ದಾಖಲಿಸಬೇಕು ಎಂದು ಒತ್ತಾಯಿಸಿದರು. ವಿನಯ್ ಕಳುಹಿಸಿದ್ದು ಫಾರ್ವರ್ಡೆಡ್ ಮೆಸೇಜ್ ಎಂದ ಅವರು, ಈ ಪ್ರಕರಣದಲ್ಲಿ ಸರ್ಕಾರದಿಂದ ನ್ಯಾಯ ಸಿಗುವ ನಿರೀಕ್ಷೆ ಇಲ್ಲದಿರುವುದರಿಂದ ಸಿಬಿಐ ತನಿಖೆಗೆ ವಹಿಸಬೇಕೆಂದು ಆಗ್ರಹಿಸಿದರು. ಹಿಂದೆಂದೂ ಕಾಣದ ಅಭಿವೃದ್ಧಿಯಾಗಿದೆ ಎಂದು ಕಾಂಗ್ರೆಸ್ ಹೇಳಿಕೊಳ್ಳುತ್ತಿದೆ. ಆದರೆ ನಗರೋತ್ಥಾನ, ಅಮೃತ್ 2 ಇತ್ಯಾದಿ ಕೇಂದ್ರದ ಯೋಜನೆಗಳು ಕಾರ್ಯಗತವಾಗುತ್ತಿವೆಯೇ ಹೊರತು ಹೊಸ ಕೆಲಸಗಳು ನಡೆಯುತ್ತಿಲ್ಲ. ಘನ ತ್ಯಾಜ್ಯ ವಿಲೇವಾರಿ ಕೂಡ ಕೇಂದ್ರದ್ದು. ಇದು ಹಿಂದೆಂದೂ ಕಾಣದ ದುರಾಡಳಿತ ಎಂದು ಅವರು ಕುಟುಕಿದರು.
ಕೊಡಗು ಜಿಲ್ಲೆಯಲ್ಲಿ ಯಾವ ರೀತಿ ರಾಜಕೀಯ ನಡೀತಿದೆ ಅಂತ ತಮಗೆಲ್ಲ ಈಗ ಗೊತ್ತಾಗಿದೆ. ಏನು ಕೊಡಗು ಜಿಲ್ಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ದುರಾಡಳಿತ ವಿರುದ್ಧ ಯಾರಾದರೂ ಧ್ವನಿ ಎತ್ತಿದರೆ ಅವ್ರ ವಿರುದ್ಧ ಎಫ್ಐಆರ್ ಮಾಡೋದು ಮತ್ತು ಕ್ಷುಲ್ಲಕ ಕಾರಣಗಳಿಗೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಮಾಡೋದು, ಗೂಂಡಾ ಕೇಸ್ ಹಾಕ್ತೀವಿ ಅಂತೇಳಿ ದಬ್ಬಾಳಿಕೆ ಮಾಡೋದು. ಏನು ಈ ಹಿಂದೆ 20-25 ವರ್ಷ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದರು. ನಾವು ಇಲ್ಲಿ ಶಾಸಕರಿದ್ದಾಗ ಯಾವ ರೀತಿ ಆಡಳಿತ ನಡೀತಾ ಇತ್ತು. ಈಗ ಈ 2 ವರ್ಷದಲ್ಲಿ ಕಾಂಗ್ರೆಸ್ಸಿನ ದುರಾಡಳಿತವನ್ನು ಜನರು ನೋಡ್ತಾ ಇದ್ವಿ. ಕಾರ್ಯಕರ್ತರು ಮೊದಲು ಕಾಂಗ್ರೆಸ್ ಅನ್ನೋದೇ ಬಿಜೆಪಿ ಅನ್ನೋದೇ ಕಾರ್ಯಕರ್ತರು ಯಾವ ರೀತಿಯಲ್ಲಿ ಯಾವುದಾದ್ರೂ ರೀತಿ ಈ ಥರ ಎಫ್ಐಆರ್ಗಳಾಗದಾಗ ನಮ್ಮ ಶಾಸಕರು ಇಲ್ಲ ಬೇರೆ ಯಾರಾದರೂ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಯಾವುದಾದ್ರು ಧಮಕಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತಿನ ಈ ಸ್ಥಿತಿ ನಮ್ಮ ಒಬ್ಬ ಅಮಾಯಕ ಕಾರ್ಯಕರ್ತ ವಿನಯ್ ಸೋಮಯ್ಯನವರು ಈ ಕಾಂಗ್ರೆಸ್ಸಿನ ಈ ಪುಡಾರಿಗಳಿಂದ ಏನು ತೆನ್ನಿರ ಮೈನಾ, ಹರೀಶ್ ಪೂವಯ್ಯ ಹಾಗೂ ನಮ್ಮ ಎರಡು ಶಾಸಕರುಗಳ ಹೆಸರನ್ನು ಬರೆದಿಟ್ಬಿಟ್ಟು ಅವರು ಇವತ್ತು ಡೆತ್ ನೋಟಲ್ಲಿ ಕ್ಲಿಯರಾಗಿ ಬರೆದು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದರೂ ಸಹ ಇವರ ಬಗ್ಗೆ ಒಂದೇ ತನಿಖೆ ಮಾಡ್ತೀವಿ ಅಂತ ಹೇಳಿದ್ರೆ ಎಫ್ಐಆರ್ ಆಗಲೇಬೇಕು. ಒಂದು ಕಂಪ್ಲೇಂಟ್ ಆಗಿದೆ ಡೆತ್ ನೋಟ್ ಮೇಲೆ. ಅವರೊಂದು ಸಾಮಾಜಿಕ ಜಾಲತಾಣದಲ್ಲಿ ಯಾವುದೋ ಒಂದು ಯಾರೋ ಮಾಡಿದ ಇದನ್ನ ಒಂದು ಇದನ್ನ ಫಾರ್ವರ್ಡ್ ಮಾಡಿದ್ದಾರೆ. ಯಾರೋ ಫಾರ್ವರ್ಡ್ ಮಾಡಿ ಇವರು ಅಡ್ಮಿನ್ ಅಂತಾರೆ, ಇವ್ರ ಮೇಲೆ ಕೇಸ್ ಹಾಕ್ತಾರೆ, ಇವ್ರಿಗೆ ಧಮಕಿ ಹಾಕ್ತಾರೆ. ಅದು ಅವ್ರ ಮೇಲೆ ಅವರು ಹೈಕೋರ್ಟಲ್ಲಿ ಸ್ಟೇ ತೆಗೆದಿದ್ರು ಸಹ ಪುನಃ 107 ಅವ್ರ ಮೇಲೆ ಓಪನ್ ಮಾಡ್ತಾರೆ. ಈ ರೀತಿ ಎಲ್ಲ ಮಾಡ್ತಾರೆ ಸರ್ಕಾರ. ಈಗ ಇವ್ರ ವಿರುದ್ಧವೇ ಈಗಾಗಲೇ ಡೆತ್ ನೋಟಲ್ಲಿ ಸಾಬೀತಾಗಿದೆ. ಇವ್ರು ನಾಲ್ಕು ಜನ ಹೆಸರು ಬರೆದಿಟ್ಟು ಅವ್ರು ಸುಸೈಡ್ ಮಾಡ್ಕೊಂಡಿದ್ದಾರೆ. ನನಗೆ ನ್ಯಾಯ ಸಿಗಬೇಕು ಅಂತ ನಮ್ಮೊಬ್ಬರು ಕಾರ್ಯಕರ್ತರು ಕೇಳಿದ್ರೆ ಅವ್ರು ಇಲ್ಲಿ ಗಂಟ ನ್ಯಾಯ ಕೊಡಿಸುವ ಇದಕ್ಕೆ ಹೋಗಿಲ್ಲ. ಅವರು ಏನು ಈ 306 ಹಳೇದು, ಈಗ 108 ಬರುತ್ತೆ BNS ಅಂತ. ಅದರ ಪ್ರಕಾರ ಅದು 10 ವರ್ಷಕ್ಕಿಂತ ಮೇಲ್ಪಟ್ಟ ಸಜೆ ಆಗುತ್ತೆ. ಇಂಥ ಸಜೆ ಇಂಥ ವ್ಯಕ್ತಿನ ಇನ್ನೂ ಅರೆಸ್ಟ್ ಮಾಡೋದು, ಅವ್ರಿಗೆ ನೋಟಿಸ್ ಮಾಡೋದು ಯಾವ ನ್ಯಾಯ? ಇದರಲ್ಲಿ ನಮಗೆ ಯಾವುದೇ ಒಂದು ನಂಬಿಕೆ ಇಲ್ಲ. ಈ ಸರ್ಕಾರ ನಮ್ಮ ಈ ವಿನಯ್ ಸೋಮಯ್ಯನವರಿಗೆ ನ್ಯಾಯ ಸಿಕ್ತು ಅಂತ ಹೇಳೋದು ಯಾವುದೇ ಒಂದು ನಂಬಿಕೆ, ನಮ್ಮ ಸರ್ಕಾರದ ಮೇಲೆ ಯಾವುದೇ ನಂಬಿಕೆ ಇಲ್ಲ. ಈ ಕೇಸನ್ನು ದಯವಿಟ್ಟು ಸಿಬಿಐಗೆ ತನಿಖೆ ಕೊಟ್ಟರೆ ಮಾತ್ರ ವಿನಯ್ ಸೋಮಯ್ಯನವರಿಗೆ ನ್ಯಾಯ ಸಿಗುತ್ತೆ. ಈ ರೀತಿ ಇನ್ನು ಮುಂದೆ ಯಾರಿಗೆ ಸಹ ಈ ಥರ ಒಂದು ಅನ್ಯಾಯ ನಡೆಯೋದಿಲ್ಲ ಅಂತೇಳಿ ನಾವು ಇದನ್ನ ಒತ್ತಿ ಹೇಳ್ತೇವೆ, ಒತ್ತಾಯಿಸ್ತೇವೆ, ಇದನ್ನ ಸಿಬಿಐಗೆ ಕೊಡಬೇಕು ಅಂತ. ಈಗಾಗಲೇ
ಕಾಂಗ್ರೆಸ್ನ ದುರಾಡಳಿತ ಮತ್ತು ದಬ್ಬಾಳಿಕೆಯನ್ನು ಖಂಡಿಸಿ ಬಿಜೆಪಿ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆಗೆ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಪರಿಷತ್ತಿನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಪಕ್ಷದ ಪ್ರಧಾನ ಕಾರ್ಯದರ್ಶಿ ಬಿಕೆ ಜಗದೀಶ್ ಹೇಳಿದರು. ಮಡಿಕೇರಿಯ ಚೌಡೇಶ್ವರಿ ದೇವಾಲಯದಿಂದ ಮೆರವಣಿಗೆ ಏರ್ಪಡಿಸಲಾಗಿದೆ ಎಂದು ಅವರು ತಿಳಿಸಿದರು. ಗೋಷ್ಠಿಯಲ್ಲಿ ಬಿಜೆಪಿ ಪ್ರಮುಖರಾದ ಕವನ್ ಕಾವೇರಪ್ಪ, ಗಜೇಂದ್ರ, ಪೂಣಚ್ಚ ಮತ್ತು ನಯನ್ ಕುಮಾರ್ ಉಪಸ್ಥಿತರಿದ್ದರು.